GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫಾರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು. ಸರ್ ನಮಸ್ತೆ.
ನಮಸ್ತೆ.
29th CM ಅವ್ರು ಬರ್ತಾ ಇದ್ದಾರೆ ಅಂತ ಕೇಳಿದೆ. ಸೊ ಅದ್ರ ಬಗ್ಗೆ ನಾನು
29ನೇ ತಾರೀಕು ನಮ್ಮ ಬಳ್ಳಾರಿ ಮತ್ತು ವಿಜಯನಗರ ಜಿಲ್ಲೆಯ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾದಂಥ ತುಕಾರಾಮ್ ಅವರ ಪರವಾಗಿ ಈ ನಾಡಿನ ಹೆಮ್ಮೆಯ ಜನಪ್ರಿಯ ಮುಖ್ಯಮಂತ್ರಿಗಳು, ನಮ್ಮ ನಾಯಕರಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಕೂಡ್ಲಿಗಿ ಪಟ್ಟಣಕ್ಕೆ ತುಕಾರಾಮ್ ಅವರ ಪರವಾಗಿ ಮತಯಾಚನೆಗೆ ಬರ್ತಾ ಇದ್ದಾರೆ. ನಮ್ಮ ವಿಜಯನಗರ ಜಿಲ್ಲೆ ಮತ್ತು ಬಳ್ಳಾರಿ ಜಿಲ್ಲೆಯ ಎರಡೂ ಜಿಲ್ಲೆಯ ನಮ್ಮ ಪಕ್ಷದ ಎಲ್ಲ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು ಮತ್ತು ಕಾರ್ಯಕರ್ತ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಅವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೀವಿ. ಸುಮಾರು ಒಂದು 60ರಿಂದ 70 ಸಾವಿರ ಸೇರುವಂತ ನಮ್ಮ ನಿರೀಕ್ಷೆ ಇದೆ.
ಸೊ ಅಲ್ಲೆಲ್ಲ ಎಲ್ಲ ಮಿನಿಸ್ಟರ್ಗಳವರೆಲ್ಲ ಬರ್ತಾರೆ ಸರ್?
ಎಲ್ಲ ಬರ್ತಾರೆ. ಡಿ.ಕೆ. ಶಿವಕುಮಾರ್ ಸಾಹೇಬರು ಬರ್ತಾರೆ, ಸಿದ್ದರಾಮಯ್ಯ ಅವರು ಬರ್ತಾರೆ, ಆಮೇಲೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಜಮೀರ್ ಅಹಮದ್ ಅವರು ಬರ್ತಾರೆ, ಮತ್ತೆ ಬಳ್ಳಾರಿ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ನಾಗೇಂದ್ರ ಅವರು ಬರ್ತಾರೆ, ಸಂತೋಷ್ ಲಾಡ್ ಸಾಹೇಬರು ಬರ್ತಾರೆ. ಸಿದ್ದರಾಮಯ್ಯ ಸಾಹೇಬರಿಂದ ಮಂತ್ರಿ ಮಂಡಳ ಅವ್ರದ್ದೇ TP ಇರುತ್ತೆ.
ಎಲ್ಲರೂ.
ಯಾಕಂದ್ರೆ ಈಗ ಎಲ್ಲಾ ಮಂತ್ರಿಗಳು ಬರಲ್ಲ, ಅವ್ರವ್ರ ಜಿಲ್ಲೆಯಲ್ಲಿ ಅವ್ರವ್ರ ಜವಾಬ್ದಾರಿಗಳಿದ್ದಾವೆ. ಸೊ ಯಾರ್ಯಾರು ಬರ್ಬೇಕಂತ ಮೊದಲೇ ಫಿಕ್ಸ್ ಆಗಿರ್ತಂತ ಅವರೆಲ್ಲ ಬರ್ತಾರೆ.
ಆಮೇಲೆ ಈಗ ಎಲ್ಲ ಕಡೆಗೆ ಗ್ಯಾರಂಟಿ ಕಾರ್ಡ್ಗಳು ಹಂಚ್ತಾ ಇದ್ದಾರೆ ಸರ್. ಈಗ ಹೋದ್ ಸಲ ಗ್ಯಾರಂಟಿ ಕಾರ್ಡ್ ಹಂಚ್ತಿದ್ರಲ್ಲ, ಅದೇ ರೀತಿ ಮನೆ ಮನೆಗೆ ಗ್ಯಾರಂಟಿ ಹಂಚ್ತಾ ಇದ್ದಾರೆ. ಆ ಥರ ಏನಾದರೂ ಯೋಜನೆಗಳು ಇದಾವೆ?
ಖಂಡಿತ. ಅಂದ್ರೆ 2023 ಚುನಾವಣೆಯಲ್ಲಿ ನಾವು ಈ ರಾಜ್ಯದ ಜನರಿಗೆ ಒಂದು ಭರವಸೆಯನ್ನು ಕೊಟ್ಟಿದ್ವಿ, ನಾವು ಮಾತು ಕೊಟ್ಟಿದ್ವಿ. ಸೊ ಕಳೆದ ಚುನಾವಣೆಯಲ್ಲಿ, ವಿಧಾನಸಭಾ ಚುನಾವಣೆಯಲ್ಲಿ ನಾವು 5 ಗ್ಯಾರಂಟಿಗಳನ್ನ ಪ್ರತಿ ಒಂದು ಮನೆ ಮನೆಗೆ ಮುಟ್ಟಿಸುವಂತ ಕೆಲಸ ಮಾಡಿದ್ವಿ. ಕೊಟ್ಟ ಮಾತಂತೆ ನಾವು ನಡ್ಕೊಂಡಿದ್ದೀವಿ, ನುಡಿದಂತೆ ನಡೆದಿದ್ದೀವಿ. ಇವತ್ತು ಈ ದೇಶದ ಇತಿಹಾಸದಲ್ಲಿ ಇವತ್ತು ಯಾವುದಾದ್ರೂ ಒಂದು ಸರ್ಕಾರ 75 ವರ್ಷದ ಇತಿಹಾಸದಲ್ಲಿ, ನಮಗೆ ಸ್ವತಂತ್ರ ಬಂದು 75 ವರ್ಷ ಆಯಿತು, ಈ ದೇಶದ ಇತಿಹಾಸದಲ್ಲಿ ಯಾವುದಾದ್ರೂ ಒಂದು ಸರ್ಕಾರ ಪ್ರಣಾಳಿಕೆಯಲ್ಲಿ ಕೊಟ್ಟಿದ್ದನ್ನು ಇವತ್ತು ನಡ್ಕೊಂಡಿದೆ, ಅದು ನಮ್ಮ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ. ನಾವು ಏನು ಜನರಿಗೆ ಭರವಸೆಯನ್ನು ಕೊಟ್ಟಿದ್ವಿ ಅದನ್ನು ನಾವು ಈಡೇರಿಸಿದ್ದೀವಿ. ಜನರು ನಮಗೆ ಆ ಗ್ಯಾರಂಟಿ ಮೇಲೆ ಭರವಸೆ ಇಟ್ಟು ನಮಗೆ ಕಾಂಗ್ರೆಸ್ ಪಕ್ಷದ ಮೇಲೆ, ಸಿದ್ದರಾಮಯ್ಯ ಮೇಲೆ, ಡಿ.ಕೆ. ಶಿವಕುಮಾರ್ ಮೇಲೆ, ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಮೇಲೆ ಜನ ವಿಶ್ವಾಸ ಇಟ್ಟು ನಮಗೆ ಮತವನ್ನು ಹಾಕಿದ್ರು. ಹಾಗಾಗಿ ಒಂದು ಇತಿಹಾಸ ಕೂಡ ಸೃಷ್ಟಿ ಮಾಡಿದ್ರು. 135 ಸ್ಥಾನ ಗೆಲ್ಲಿಸಿ ಕಾಂಗ್ರೆಸ್ ಪಕ್ಷಕ್ಕೆ ಇವತ್ತು ಅಧಿಕಾರವನ್ನು ಕೊಟ್ಟರು. ನಮ್ಮ ಪಕ್ಷ ಅಧಿಕಾರದಲ್ಲಿದೆ.
ಅದೇ ರೀತಿ ಈಗ ಮತ್ತೆ ಈಗ
100ಕ್ಕೆ 100. ಇವತ್ತು ಯಾವ ರೀತಿ 2023ರ ಚುನಾವಣೆಯಲ್ಲಿ ಯಾವ ರೀತಿ ನಾವು ಗ್ಯಾರಂಟಿ ಕಾರ್ಡನ್ನು ಕೊಟ್ಟಿದ್ವಿ ಮತ್ತೆ ಈ ಭಾಗದ ಜನ ಆಶೀರ್ವಾದ ಮಾಡಿದ್ರು, ಕರ್ನಾಟಕ ರಾಜ್ಯದ ಜನ, ಅದೇ ಮಾದರಿಯಲ್ಲಿ ನಾವು ಕೇಂದ್ರದ 5 ಗ್ಯಾರಂಟಿಗಳನ್ನು ಕೂಡ ಮನೆ ಮನೆಗೆ ಮುಟ್ಟಿಸುವಂತ ಕೆಲಸ ಮಾಡ್ತೀವಿ. ನಮಗೆ ಸಂಪೂರ್ಣ ಭರವಸೆ ಇದೆ.
ಸರ್, ಕೇಂದ್ರ
ಕ್ಷೇತ್ರದ, ರಾಜ್ಯ ಮತ್ತು ದೇಶದ ಮತ್ತು ನಮ್ಮ ಕ್ಷೇತ್ರದ ಮತದಾರರು, ಪ್ರಜ್ಞಾವಂತ ಮತದಾರರು, ಯಾವ ಸರ್ಕಾರ ಯಾವ ಪಕ್ಷ ಜನರ ಪರವಾಗಿ, ದೀನ ದಲಿತರ ಪರವಾಗಿ, ಜನಪರವಾದಂಥ ಆಡಳಿತ, ಇವತ್ತು ದಲಿತರ ಪರವಾಗಿರ್ಬೋದು, ಅಲ್ಪಸಂಖ್ಯಾತರ ಪರವಾಗಿರ್ಬೋದು, ಹಿಂದುಳಿದ ಪರವಾಗಿರ್ಬೋದು, ಮತ್ತೆ ಎಲ್ಲ ಸಮಾಜದ ವರ್ಗದ ಬಡವರ ಪರವಾಗಿ ಯಾವ ಪಕ್ಷ ಕೆಲಸ ಮಾಡುತ್ತೆ, ಯಾವ ಸರ್ಕಾರ ಕೆಲಸ ಮಾಡುತ್ತೆ ಅಂತ ಹೇಳಿ ಜನರಿಗೆ ಗೊತ್ತಿದೆ. ಹಾಗಾಗಿ ಜನರು ತೀರ್ಮಾನ ಮಾಡಿದ್ದಾರೆ. ಸೊ ಹಾಗಾಗಿ
ಸರ್, 5 ಗ್ಯಾರಂಟಿಗಳು ಅಂತ ಹೇಳಿದ್ರಲ್ಲ, ಈಗ ಕೇಂದ್ರದ ಗ್ಯಾರಂಟಿಗಳು ಏನೇನು ಸರ್?
ಕೇಂದ್ರದ 5 ಗ್ಯಾರಂಟಿಗಳಲ್ಲಿ ಒಂದು ಮಹಿಳಾ ನ್ಯಾಯ ಗ್ಯಾರಂಟಿ ಅಂತ ಒಂದು, ಅದರಲ್ಲಿ ಒಂದು ಈಗೇನು ನಾವು ಪ್ರತಿ ತಿಂಗಳಿಗೆ 2,000 ರೂಪಾಯಿ ಮನೆ ಯಜಮಾನಿಗೆ ನಾವು ಒಂದು ಮನೆ ಯಜಮಾನಿಗೆ 2,000 ರೂಪಾಯಿ ಜಮಾ ಮಾಡ್ತಾ ಇದ್ದೀವಿ.
ಹ್ಞೂ ಸರ್.
ಅದೇ ರೀತಿಯಲ್ಲಿ ನಾವು ಇದು ಒಂದು ವರ್ಷಕ್ಕೆ ಮನೆ ಯಜಮಾನಿ ಅಕೌಂಟಿಗೆ 1 ಲಕ್ಷ ರೂಪಾಯಿನ ಕೊಡ್ತಕ್ಕಂಥ ಕೆಲಸವನ್ನ ನಮ್ಮ ಪ್ರಣಾಳಿಕೆಯಲ್ಲಿ ಇದೆ.
1 ಲಕ್ಷ ಮತ್ತೆ ಈಗ ಇವರ ಕರ್ನಾಟಕ ಗೌರ್ಮೆಂಟಿಂದ ಕೊಡತಕ್ಕಂಥ ಅದು ಒಂದು
ಕರ್ನಾಟಕ ಗೌರ್ಮೆಂಟ್ದೇ ಬೇರೆ, ಇದು ಕೇಂದ್ರ ಸರ್ಕಾರದ ಬೇರೆ. ಹೌದು, ಎರಡು ಬರುತ್ತೆ, ಎರಡು ಬೆನಿಫಿಟ್.
ಎರಡು ಬೆನಿಫಿಟ್ ಆಗುತ್ತೆ ಮಹಿಳೆಯರಿಗೋಸ್ಕರ.
ಹೌದು ನೋಡ್ರಿ, ನಮ್ಮ ಸರ್ಕಾರ ಮಹಿಳೆಯರ ಪರವಾಗಿದೆ, ರೈತರ ಪರವಾಗಿದೆ, ಎಲ್ಲಾ ಸಮಾಜದ ಬಡವರ ಪರವಾಗಿ ನಮ್ಮ ಸರ್ಕಾರ ಇರೋದು.
ಮತ್ತೆ
ನಿಮಗೆ ಗೊತ್ತಿರಲಿ, ಈಗ 5 ಗ್ಯಾರಂಟಿಗಳಿಂದ 58,000 ಕೋಟಿ ರೂಪಾಯಿ ನಾವು ಒಂದು ವರ್ಷಕ್ಕೆ ಖರ್ಚು ಮಾಡ್ತಾ ಇದ್ದೀವಿ. 58,000 ಕೋಟಿ 5 ವರ್ಷಕ್ಕೆ ಎಷ್ಟಾಯ್ತು? ಸರಿಸುಮಾರು 3 ಲಕ್ಷ ಕೋಟಿ. 5 ವರ್ಷದಲ್ಲಿ 3 ಲಕ್ಷ ಕೋಟಿ ರೂಪಾಯಿ ನಾವು ಬಡವರಿಗೆ ಹಂಚ್ತಾ ಇದ್ದೀವಿ.
ಎಸ್.
ಇದು ಇತಿಹಾಸ ಅಲ್ಲ, ಯಾವ ಸರ್ಕಾರನೂ ಮಾಡಿಲ್ಲ. ಸ್ವತಂತ್ರ ಬಂದ 75 ವರ್ಷದಲ್ಲಿ ಇದೊಂದು ಇತಿಹಾಸ. ಏನು ಕರ್ನಾಟಕ ರಾಜ್ಯದಲ್ಲಿ 5 ಗ್ಯಾರಂಟಿಗಳನ್ನು ನಾವು ಚುನಾವಣೆ ಸಂದರ್ಭದಲ್ಲಿ ನಮ್ಮ ಪ್ರಣಾಳಿಕೆಯಲ್ಲಿ ನಾವು ಜನರಿಗೆ ಭರವಸೆ ಕೊಟ್ಟಿದ್ವಿ. ನಮ್ಮ ಮೇಲೆ ಜನ ಕೂಡ ಮತದಾರರ ಭರವಸೆ ಇಟ್ಟು ಇವತ್ತು 135 ಸ್ಥಾನ, 136 ಸ್ಥಾನ ಗೆಲ್ಲಿಸಿದೆ. ಇವತ್ತು ನಾವು ಅಧಿಕಾರದಲ್ಲಿದ್ದೀವಿ. 5 ಗ್ಯಾರಂಟಿಗಳನ್ನು ನಾವು ಇಂಪ್ಲಿಮೆಂಟ್ ಮಾಡಿದ್ದೀವಿ. ಇವತ್ತು ನಾವು ಮತದಾರರ ಮುಂದೆ ನಾವು ಹೋಗ್ತಾ ಇರೋದು, ಕೇಂದ್ರದಲ್ಲಿ ಕೂಡ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ. ಸೊ ಹಾಗಾಗಿ ನಾವು ಆಶೀರ್ವಾದ ಮಾಡಿ. ಕರ್ನಾಟಕ ರಾಜ್ಯದಲ್ಲಿ ಯಾವ ರೀತಿ ನಾವು 5 ಗ್ಯಾರಂಟಿಗಳನ್ನು ಇಂಪ್ಲಿಮೆಂಟ್ ಮಾಡಿದ್ದೀವಿ, ಅದೇ ಮಾದರಿಯಲ್ಲಿ ನಾವು ಕೇಂದ್ರದಲ್ಲಿ ಕೂಡ 5 ಗ್ಯಾರಂಟಿಯನ್ನು ಇಂಪ್ಲಿಮೆಂಟ್ ಮಾಡ್ತೀವಿ. ಒಂದು ಮೊದಲನೇ ಗ್ಯಾರಂಟಿ 1 ಲಕ್ಷ ವೇತನ ಪ್ರತಿಯೊಬ್ಬ ವಿದ್ಯಾವಂತ ಯುವಕನಿಗೆ ಮೊದಲ ಉದ್ಯೋಗದ ಗ್ಯಾರಂಟಿ, ಅದು 1 ಲಕ್ಷ ವೇತನ ಒಂದು ವರ್ಷಕ್ಕೆ. ಅದಾದ್ಮೇಲೆ ಪ್ರತಿ ವರ್ಷಕ್ಕೆ 1 ಲಕ್ಷ ರೂಪಾಯಿ ಪ್ರತಿ ಬಡ ಕುಟುಂಬದ ಒಬ್ಬ ಮಹಿಳೆಗೆ. ಈಗ ನಾವಿಲ್ಲಿ ಪ್ರತಿ ಒಂದು ಮನೆ ಯಜಮಾನಿಗೆ 2,000 ರೂಪಾಯಿ ಜಮಾ ಮಾಡ್ತಾ ಇದೀವಿ.
ಅದೇ ರೀತಿ ಕೊಡ್ತೀವಿ.
ಅದೇ ರೀತಿಯಲ್ಲಿ ಒಂದು ವರ್ಷಕ್ಕೆ 1 ಲಕ್ಷ ರೂಪಾಯಿ. ಇದು ಎರಡನೇದು. ಮೂರನೇದು, ಎಲ್ಲ ಈ ನಮ್ಮ ಸ್ವಾಮಿನಾಥನ್ ಆಯೋಗದ ಸೂತ್ರದ ಪ್ರಕಾರ ಈಗ MSPಗೆ ಏನು ಕಾನೂನು ಸ್ಥಾನಮಾನ ಅಂತ ಏನಿದೆ, ಇದು ರೈತರ ಒಂದು ನ್ಯಾಯ ಅಂದ್ರೆ ರೈತರ ಸಾಲ ಮನ್ನಾ. ಈ ರಾಷ್ಟ್ರೀಕೃತ ಬ್ಯಾಂಕು ಮತ್ತು ಕೋಆಪರೇಟಿವ್ ಬ್ಯಾಂಕ್ ಇರ್ತಕ್ಕಂಥ ಎಲ್ಲ ರೈತರ ಸಾಲವನ್ನ ಮನ್ನಾ ಮಾಡ್ತಕ್ಕಂಥದ್ದು ನಮ್ದು ಮೂರನೇ ಗ್ಯಾರಂಟಿ. ನಾಲ್ಕನೇದು, ಈಗ ಉದ್ಯೋಗ ಖಾತ್ರಿ ನಾವು 340 ರೂಪಾಯಿ ಕೊಡ್ತಾ ಇದೀವಿ. ಪ್ರತಿಯೊಬ್ಬ ಉದ್ಯೋಗ ಖಾತ್ರಿ ಕೆಲಸ ಮಾಡ್ತಕ್ಕಂಥವರಿಗೆ ವೇತನ 340 ರೂಪಾಯಿ ಕೊಡ್ತೀವಿ. ಅದನ್ನ 400 ರೂಪಾಯಿ ಮಾಡ್ತೀವಿ ಅಂತ ನಾವು ನಮ್ಮ ಪ್ರಣಾಳಿಕೆಯಲ್ಲಿ. ಇದು ನಾಲ್ಕನೇ ಗ್ಯಾರಂಟಿ. ಐದನೇ ಗ್ಯಾರಂಟಿ ಜಾತಿ ಗಣತಿ. ಸಾಮಾಜಿಕ ಮತ್ತು ಆರ್ಥಿಕ ಸಮಾನತೆಯ ಖಚಿತಪಡಿಸಿಕೊಳ್ಳಲು ರಾಷ್ಟ್ರವ್ಯಾಪ್ತಿಯಲ್ಲಿ ಜನಗಣತಿಯಲ್ಲಿ ಪ್ರತಿಯೊಬ್ಬ ವ್ಯಕ್ತಿ ಮತ್ತು ಪ್ರತಿ ಸಮುದಾಯದವರನ್ನು ಪರಿಗಣಿಸಲಾಗುವುದು. ಸೊ ಇದು ನಮ್ದು ಐದನೇ ಗ್ಯಾರಂಟಿ.
ಐದು ಗ್ಯಾರಂಟಿ.
ಈ ಐದು ಗ್ಯಾರಂಟಿಗಳ ಒಂದು ಸಭೆಯನ್ನ ಇವತ್ತು ಹಗರಿಬೊಮ್ಮನಹಳ್ಳಿ 23 ವಾರ್ಡ್ಗಳ ಪುರಸಭೆಯ ಸದಸ್ಯರು ಮತ್ತೆ ಅಲ್ಲಿ ನಮ್ಮ ಡಿಫಿಟೆಡ್ ಕ್ಯಾಂಡಿಡೇಟ್ ಇದ್ದಾರೆ ಅವರು ಮತ್ತೆ ಪ್ರಮುಖ ನಮ್ಮ ಪಕ್ಷದ ಮುಖಂಡರು, ಬ್ಲಾಕ್ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಮುಂಚೂಣಿ ಘಟಕದ ಎಲ್ಲ ಅಧ್ಯಕ್ಷರು, ಮಹಿಳಾ ಬ್ಲಾಕ್ ಅಧ್ಯಕ್ಷರು, ಮಹಿಳಾ ಜಿಲ್ಲಾಧ್ಯಕ್ಷರು ಮತ್ತೆ ಇವರೆಲ್ಲ ಸೇರಿ 23 ವಾರ್ಡ್ಗಳಲ್ಲಿ ಇವತ್ತು ಗ್ಯಾರಂಟಿ ಕಾರ್ಡ್ ಅನ್ನ ಹಂಚುವಂತ ಒಂದು ಸಭೆಯನ್ನು ಇವತ್ತು ಮಾಡಿದ್ದೀವಿ. ಮತ್ತೆ ಯಾವ ರೀತಿ ಚುನಾವಣೆ ಮಾಡಬೇಕು, ನಮ್ಮ ಪಕ್ಷದ ಸಾಧನೆ, ನಮ್ಮ ಪಕ್ಷದ ಅಭಿವೃದ್ಧಿ.
ಗ್ಯಾರಂಟಿ ಕಾರ್ಡ್ಗಳು ಯಾವಲ್ಲಿಂದ ಹಂಚ್ತೀರಿ ಸರ್?
ನಾಳೆ ನಾಡ್ದಿಂದ ಹಂಚ್ತೀವಿ.
ಶುರು ಮಾಡ್ತೀರಿ?
ಶುರು ಮಾಡ್ತೀವಿ, ಹಂಚ್ತೀವಿ.